ಜೀವನ್ಮುಕ್ತ ಮಹಾತ್ಮರನ್ನು ಸ್ಮರಿಸುತ್ತಾ ಈ ದಿನದ ಕಾರ್ಯಕ್ರಮಕ್ಕೆ ನಾವು ವ್ಯಾಸಂಗದ ಒಂದು ಇದನ್ನು ಪ್ರಾರಂಭ ಮಾಡೋಣ. ನಮಗೆಲ್ಲ ತಿಳಿದಿರುವಂತೆ 1875ನೇ ಇಸ್ವಿಯಲ್ಲಿ ಥಿಯೋಸಾಫಿಕಲ್ ಸೊಸೈಟಿ ಪ್ರಾರಂಭ ಆಯಿತು. ಪ್ರಾರಂಭ ಮಾಡಬೇಕಾದ್ರೆ ಅಮ್ಮನವರು ಅಂದರೆ HP Blavatsky ಅವರ ಮುಖಾಂತರ ಮತ್ತು ಕರ್ನಲ್ ಆಲ್ಕಾಟ್ರವರ ಮುಖಾಂತರ ಈ ಒಂದು ಆಧ್ಯಾತ್ಮಿಕ ಸಂಸ್ಥೆ ಪ್ರಾರಂಭ ಆಯಿತು. ಅದಕ್ಕೆ ಕಾರಣ ಏನು ಅಂದರೆ, ಆವಾಗ ಮನುಷ್ಯನ ಮನಸ್ಸಿನ ಬೆಳವಣಿಗೆಯ ಮಟ್ಟಕ್ಕೆ ಅನುಸಾರವಾಗಿ ಯಾವ ರೀತಿಯಲ್ಲಿ ಅದು ಆಗಬೇಕಾಗಿತ್ತೋ, ಯಾವ ರೀತಿಯಲ್ಲಿ ಧರ್ಮವನ್ನು ಸತ್ಯವನ್ನು ಕೊಡಬೇಕಾಗಿತ್ತೋ ಆ ರೀತಿ ಕೊಡಲಿಕ್ಕಾಗಿಯೇ ಈ ಒಂದು ಕಾರ್ಯಕ್ರಮ ಏರ್ಪಟ್ಟಿತು. ಅಂದರೆ ಮತದ ರೀತಿಯಲ್ಲಿ ಕೊಡೋದು ಬೇಡ, ಸಂಸ್ಥೆಯ ರೂಪದಲ್ಲಿ ಕೊಡೋಣ ಅಂತ ಹೇಳಿ ಈ ಒಂದು ಸಂಸ್ಥೆಯನ್ನು ಅವರು ಪ್ರಾರಂಭವನ್ನು ಮಾಡಿದರು. ಆಮೇಲೆ ಏನಾಯಿತು ಅಂತ ಹೇಳಿದರೆ, ಈ ಒಂದು ಸಂಸ್ಥೆ ತನ್ನ ಪ್ರಪಂಚದಾದ್ಯಂತ ಎಲ್ಲ ಕಡೆಯೂ ಹರಡ್ತು. ಮತ್ತು ಇದಕ್ಕೆ ನಮ್ಮ ಇಂಡಿಯಾ ದೇಶಕ್ಕೆ ಅದು ವಾಪಸ್ ಇಲ್ಲಿಗೆ ಬಂತು. ಮುಂಚೆ ಪ್ರಾರಂಭ ಆಗಿದ್ದು ನ್ಯೂಯಾರ್ಕಲ್ಲಿ. ಈ ಎಲ್ಲದೂ ನಮಗೆ ಗೊತ್ತು, ಪ್ರತಿ ವರ್ಷ ಕೂಡ ನಾವು ಇದನ್ನು ನೋಡ್ತಾ ಹೋಗ್ತೇವೆ. ಈ ಒಂದು ಸಂಸ್ಥೆಯ ಪ್ರಾರಂಭಕ್ಕೆ ಆ ಇಬ್ಬರು ಮಹನೀಯರಿಗೆ ಹಿನ್ನೆಲೆಯಲ್ಲಿ ಧೈರ್ಯ ತುಂಬಿ ನೀವು ಮಾಡಬೇಕು, ಇದು ನಮ್ಮ ಕೆಲಸ ಅಂತ ಹೇಳಿ ಮಾಡಿದಂತಹವರು ಇಬ್ಬರು ಜೀವನ್ಮುಕ್ತ ಮಹಾತ್ಮರು. ಒಬ್ಬರ ಹೆಸರು ಮಹಾತ್ಮ ಮೌರ್ಯರು, ಇನ್ನೊಬ್ಬರು ಮಹಾತ್ಮ ಕುಥುಮಿಗಳು. ಇದು ನಮಗೆ ಗೊತ್ತಿರೋ ಅಂಥ ವಿಷಯ. ಅವರಿಬ್ಬರ ಕೆಲಸ ಏನು ಅಂದರೆ, ಈ ಪ್ರಪಂಚದಲ್ಲಿ ಯಾವ ವೇಳೆಯಲ್ಲಿ ಯಾರಿಗೆ ಯಾವ ರೀತಿ ಆತ್ಮಜ್ಞಾನವನ್ನು ಕೊಡಬೇಕು ಅನ್ನೋದನ್ನು ನಿರ್ಧಾರ ಮಾಡಿ ಆಯಾ ರೀತಿಯಲ್ಲಿ ಆಯಾ ಪ್ರದೇಶಕ್ಕೆ ಕೆಲವು ಯೋಗಿಗಳನ್ನು ಕಳಿಸಿ ಅಥವಾ ಕೆಲವರನ್ನು ಆ ಹಂತಕ್ಕೆವರೆಗೂ ಬೆಳೆಸಿ ಅವ್ರೇನು ಮಾಡ್ತಾರೆ, ಜನತೆಗೆ ಒಂದು ಸತ್ಯವನ್ನು ಏನನ್ನು ಕೊಡಬೇಕೋ ಅದನ್ನು ಅವರು ಬೋಧೆಯನ್ನು ಜ್ಞಾನವನ್ನು ಕೊಡ್ತಾ ಹೋಗ್ತಾರೆ. ಹಾಗೆ ಕೊಡುವಾಗ ಬರೀ ಥಿಯೋಸಾಫಿಕಲ್ ಸೊಸೈಟಿ ಮಾತ್ರವೇ ಕೊಟ್ಟಿಲ್ಲ ಅವರು, ಅನೇಕ ಯೋಗಿಗಳು ಹುಟ್ಟಿದರು, ಪ್ರಪಂಚದಾದ್ಯಂತ ಹುಟ್ಟಿದರು, ಮತ್ತು ಇಂಡಿಯಾ ದೇಶದಲ್ಲಂತೂ ಹೆಚ್ಚಿನ ಜನ ಹುಟ್ಟಿದರು. ಇದು ನಮಗೆ ಗೊತ್ತಿರೋ ಅಂಥ ವಿಷಯ. ಅದೇ ರೀತಿಯಲ್ಲಿ ಅದಕ್ಕಿಂತ ಹಿಂದೆ ಅಂದರೆ ಥಿಯೋಸಾಫಿಕಲ್ ಸೊಸೈಟಿ 1875ರಲ್ಲಿ ಆದರೆ ಅದಕ್ಕಿಂತ ಸ್ವಲ್ಪ ಮುಂಚೆ ಇನ್ನೊಬ್ಬ ಯೋಗಿ ಹುಟ್ಟುತ್ತಾರೆ. ಅವರ ಹೆಸರು ರಮಣ, ವೆಂಕಟರಮಣ. ನಾವಿವತ್ತೇನು ಮಾಡೋಣ ಅಂದರೆ, ನಮ್ಮ ಮಹಾತ್ಮರುಗಳು ಬೋಧಿಸಿದ್ದೇನು ಆತ್ಮವಿಚಾರ, ರಮಣ ಮಹರ್ಷಿಗಳು ಬೋಧಿಸಿದ್ದು ಆತ್ಮವಿಚಾರ, ನಮ್ಮದು ಜ್ಞಾನ ಮಾರ್ಗವೇ, ರಮಣ ಮಹರ್ಷಿಗಳದ್ದು ಜ್ಞಾನ ಮಾರ್ಗವೇ. ಹಾಗಾಗಿ ನಾವೇನು ಮಾಡೋಣ ಇವತ್ತು ಅಂತ ಹೇಳಿದರೆ, ರಮಣ ಮಹರ್ಷಿಗಳ ಮೇಲೆ ತಯಾರಾದಂತಹ ಒಂದು ಗ್ರಂಥ ಒಂದು ರಮಣ ಗೀತೆ ಅಂತ, ಅದು ಕೂಡ 18 ಅಧ್ಯಾಯ ಇದೆ. ಅದರ ಪುಸ್ತಕದ ಕೆಲವು ಭಾಗಗಳನ್ನು ಮಾತ್ರ ತಗೊಂಡು, ಇವತ್ತು ಬಹಳ ಮುಖ್ಯವಾದಂತಹ ಭಾಗಗಳನ್ನು ತಗೊಂಡು ತಮ್ಮ ಮುಂದೆ ಅದನ್ನು ವ್ಯಾಸಂಗಕ್ಕಾಗಿ ಪ್ರಸ್ತುತಪಡಿಸಬೇಕು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಈಗ ಪ್ರಸ್ತಾವನಾ ರೂಪದಲ್ಲಿ ಏನು ಅಂತ ಹೇಳಿದರೆ, ರಮಣ ಮಹರ್ಷಿಗಳು ಎಲ್ಲಿ ಹುಟ್ಟಿದರು? ಅವರು ಪ್ರಸಿದ್ಧವಾದ ತಿರುಚಳಿ ಅನ್ನೋನಲ್ಲಿ ಡಿಸೆಂಬರ್ 30ನೇ ತಾರೀಕು 1879ನೇ ಇಸ್ವಿಯಲ್ಲಿ ಹುಟ್ಟುತ್ತಾರೆ. ಹಾಗಾಗಿ ಅವರು ನಾನು ಯಾರು ಅಂತ ಹೇಳಿ ಬೇರೆಯವ್ರನ್ನ ಪ್ರಶ್ನೆ ಮಾಡಲಿಲ್ಲ. ಅಂದರೆ ನಾನು ಯಾರು ಹೇಳಿ, ನಾನು ಯಾರು ಹೇಳಿ ಅಂತ ಕೇಳಲಿಲ್ಲ ಅವರು. ನಾನು ಯಾರು ಅಂತ ಹೇಳಿ ತಮ್ಮನ್ನು ತಾವು ಪ್ರಶ್ನೆ ಮಾಡ್ಕೊಳ್ತಾ ಹೋಗ್ತಾರೆ. ತಮ್ಮನ್ನು ತಾವು ಪ್ರಶ್ನೆ ಮಾಡಿಕೊಂಡು ಖಚಿತ ಉತ್ತರವನ್ನು ಪಡೆದು ಜೀವನ್ಮುಕ್ತರಾಗ್ಬಿಡ್ತಾರೆ. ಅದೇ ಜನ್ಮದಲ್ಲಿಯೇ ಮಹರ್ಷಿ ಪಟ್ಟಕ್ಕೆ ಅವರು ಏರ್ತಾರೆ. ಹಾಗಾಗಿ ಅವ್ರಿಗೇನಾಗುತ್ತೆ ಅಂದರೆ, ಹುಟ್ಟದ ಅವರು ಸಾಧಾರಣ ಮಗುನೇ. 12 ವರ್ಷಗಳವರೆಗೆ ಸ್ಕೂಲಿಗೆ ಹೋಗೋದು, ಅಲ್ಲಿ ಏನಂತ ಒಳ್ಳೆ ವಿದ್ಯಾರ್ಥಿ ಅಲ್ಲ, ಆಟ ಪಾಠಗಳಲ್ಲಿ ಅಷ್ಟೇ, ಆ ಪಾಠದಲ್ಲಿ ಇಲ್ಲ, ಆಟದಲ್ಲಿ ಒಂಚೂರು ಇತ್ತು, ಪಾಠ ಏನು ಅಂಥದ್ದಾಗಿ ಚೆನ್ನಾಗಿ ಏನು ಅವರೇನು ಓದ್ತಾ ಇರಲಿಲ್ಲ. ನಾರ್ಮಲ್ ಸಾಧಾರಣ ಒಬ್ಬ ಹುಡುಗ, ನೆರೆ ಮನೆಯ ಹುಡುಗ ಹೇಗಿರ್ಬೋದು ಹಾಗೆ ಮಾತ್ರವೇ ಇದ್ದದ್ದು ಅವರು. ಅವ್ರಿಗೆ 11 ವರ್ಷ ಆದಾಗ ಅವ್ರ ತಂದೆ ತೀರ್ಕೊಂಡು ಹೋಗ್ತಾರೆ. ಎಲ್ಲರೂ ಅಳ್ತಾ ಇರ್ತಾರೆ, ತೊಂದರೆ ಪಡ್ತಾ ಇರ್ತಾರೆ. ಇವ್ರಿಗನ್ಸುತ್ತೆ ನಮ್ಮಪ್ಪ ಸತ್ತಿಲ್ಲ, ಅವರ ಒಂದು ದೇಹ ಹೋಗಿದೆ ನಿಜ, ಆದರೆ ಅವರ ಆತ್ಮ, ಅವರಲ್ಲಿ ನಾನು ಅಂತ ಒಂದಿತ್ತಲ್ಲ, ನಾನು ಯಾರು ಅಂದರೆ ನಾವೆಲ್ಲರೂ ಕೂಡ ನಮ್ಮನ್ನು ನಾವು ನಾನು ಅಂತ ಕರ್ಕೊತೀವಿ. ಆ ನಾನು ಅದು ಇದೆ, ಅದು ಎಲ್ಲರಲ್ಲೂ ಇದೆ, ಅದರಿಂದ ಅವರೆಲ್ಲೂ ಹೋಗೋಕ್ಕೆ ಸಾಧ್ಯನೇ ಇಲ್ಲ ಅಂತ 12 ವರ್ಷದ ಮಗು ಥಿಂಕ್ ಮಾಡ್ತಾರೆ, ಯೋಚನೆ ಮಾಡ್ತಾರೆ. ಅಂದರೆ ಅವರ ಬೆಳವಣಿಗೆ ಮಟ್ಟ ನಾವು ಗಮನಿಸಬೇಕಾಗತ್ತೆ. ಅದಾದ ನಂತರ ಏನಾಗುತ್ತೆ, 16ನೇ ವರ್ಷದಲ್ಲಿ ಅವ್ರು ಚಿಕ್ಕಪ್ಪನ ಮನೆಗೆ ಹೋಗಿರ್ತಾರೆ, ಮಹಡಿ ಮೇಲೆ ಒಬ್ಬರೇ ಇರ್ತಾರೆ, ಮನೆಯಲ್ಲಿ ಮಲಗಿರ್ತಾರೆ. ಇದ್ದಕ್ಕಿದ್ದಂತೆ ಸಾವು ಆವರಿಸ್ಕೊಂಡ್ಬಿಡುತ್ತೆ ಅವರಿಗೆ. ಕಾಲಿಂದ ತಣ್ಣಗಾಗ್ತಾ ಹೋಗತ್ತೆ, ಪೂರ್ತಿಯಾಗಿ ಅವರ ಶರೀರವನ್ನು ಸಾವು ಬಂದುಬಿಡುತ್ತೆ. ಅಂದರೆ ಆ ರೀತಿಯ ಒಂದು ಅನುಭವ ಅವ್ರಿಗಾಗ್ಬಿಡುತ್ತೆ. ಅವಾಗೇನಾಗುತ್ತೆ ಅಂತ ಹೇಳಿದರೆ, ಸಾವು ಬಂತು ಅಂದಾಗ ಅವರು ಅದನ್ನು ಸುಮ್ಮನೆ ನೋಡ್ತಾ ಇರ್ತಾರೆ. ಅಂದರೆ ಅದನ್ನು ಗಮನಿಸ್ತಾರೆ ಏನಾಗ್ತಿದೆ ಅಂತ. ಶರೀರ ಸತ್ತಂಗೆ ಬಿದ್ದು ಹೋಗತ್ತೆ, ಅವರ ಹಾರ್ಟು ಅದು ನಿಂತು ಹೋಗ್ಬಿಡುತ್ತೆ, ಎಲ್ಲವೂ ಆಗಿ ಹೋಗತ್ತೆ. ಆದರೆ ಆ ನಾನು ಅನ್ನೋದು ಇರುತ್ತೆ. ಆಗ ಅವರಿಗೆ ಖಚಿತವಾಗತ್ತೆ, ನಾನು ಅನ್ನೋದು ಸಾಯೋದಿಲ್ಲ, ಅದು ಯಾವಾಗೂ ಇರುತ್ತೆ. ಆ ನಾನುವಿಗೆ ನಾವು ಏನೇನೋ ಹೆಸರು ಹೇಳ್ತೀವಿ, ಬ್ರಹ್ಮ ಅಂತೀವಿ, ಆತ್ಮ ಅಂತೀವಿ, ಶಿವ ಅಂತೀವಿ, ಏನನ್ನ ಬೇಕಾದರೂ ನೀವು ಕರೀರಿ, ಅದಿರೋದು ಒಂದೇ ಒಂದು, ಅದು ಚೈತನ್ಯ, ಅದು ನಮ್ಮೆಲ್ಲರಲ್ಲಿ ಇರುವಂತಹ ಆ ಚೈತನ್ಯವೇ. ಆ ಚೈತನ್ಯ ಇರುತ್ತೆ, ಅದಕ್ಕೆ ಸಾವಿಲ್ಲ. ಇದನ್ನು 16ನೇ ವರ್ಷದಲ್ಲಿ ಕಂಡುಕೊಂಡಂತಹ ಅವರು, ಅವ್ರಿಗೆ ಅಂತರಂಗದಲ್ಲಿ ಒಂದು ತುಡಿತಾ ಇರುತ್ತೆ, ಏನು ಅಂದರೆ ಅರುಣಾಚಲಕ್ಕೆ ನಾವು ಹೋಗಬೇಕು, ಅರುಣಾಚಲನೇ ಅದೇ ನನ್ನ ಸ್ಥಳ ಅಂತ. ಅವಾಗೇನು ಮಾಡ್ತಾರೆ, ಮನೆಯಲ್ಲಿ 3 ರೂಪಾಯಿ ತೊಗೊಂಡು 16 ವರ್ಷದ ಹುಡುಗ ಮನೆಯಲ್ಲಿ ಒಂದು ಲೆಟ್ರ್ ಪತ್ರ ಬರೆದಿಟ್ಟುಬಿಟ್ಟು ನಾನು ಅರುಣಾಚಲಕ್ಕೆ ಹೋಗ್ತೀನಿ ಅಂತ ಅರುಣಾಚಲಕ್ಕೆ ಹೊರಟು ಹೋಗ್ತಾರೆ. ಅಲ್ಲಿ ಏನು ಊಟ ಮಾಡಿದ್ರೆ ಮಾಡಿದ್ರು, ಯಾರೋ ಕೊಟ್ಟರೆ ತಿಂದರು, ಇಲ್ಲದ್ರೆ ಯಾವಾಗಲೂ ಸಮಾಧಿ ಸ್ಥಿತಿನಲ್ಲಿ ಇರ್ತಾಯಿದ್ರು.
ಇಂತಹ ರಮಣರಿಗೆ ಅವರು ವಿರೂಪಾಕ್ಷ ಅದು ಒಂದು ಗುಹೆ ಇರುತ್ತೆ, ಅಲ್ಲಿ 17 ವರ್ಷಗಳ ಕಾಲ ಅಲ್ಲೇ ಇರ್ತಾರೆ. ಅವರು ಸಮಾಧಿ ಸ್ಥಿತಿಯಲ್ಲಿ ಹೆಚ್ಚಿನ ಅಂಶ ಸಮಾಧಿ ಸ್ಥಿತಿಯಲ್ಲಿ ಇರ್ತಾರೆ. ಕೊನೆಗೆ ಅವ್ರನ್ನ ನೋಡಿ ಏನೋ ಹುಳು ಹುಪ್ಪಟೆ ಎಲ್ಲ ಕಚ್ತಾ ಇದೆ ಅಂತ ಅವ್ರನ್ನ ಎತ್ತಿ ತಂದು ಒಂದು ದೇವಸ್ಥಾನದಲ್ಲಿ ಇಟ್ಟು ಅವ್ರಿಗೆ ಸ್ನಾನ ಎಲ್ಲ ಮಾಡಿಸಿ ಅವ್ರ ಹಣಗಳನ್ನೆಲ್ಲ ವಾಸಿ ಮಾಡಿ ಎಲ್ಲ ಮಾಡ್ತಾರೆ ಶಿಷ್ಯಂದಿರು. ಆವಾಗ ಅಲ್ಲಿ ಸ್ಕಂದಾಶ್ರಮ ಅಂತ ಹೇಳಿ ಕಟ್ಕೊಳ್ತಾರೆ. ಅಲ್ಲಿ 6 ವರ್ಷ ಇರ್ತಾರೆ. ಆವಾಗ ಇದು ವಿರೂಪಾಕ್ಷ ಗುಹೆನಲ್ಲಿರುವಾಗಲೇ ಇವರನ್ನು ಜನಿವಾರ ಹಾಕೊಂಡಿದ್ದರಿಂದ ಬ್ರಾಹ್ಮಣ ಸ್ವಾಮಿ ಅಂತ ಹೇಳಿ ಅವ್ರನ್ನ ಕರೀತಾ ಇರ್ತಾರೆ. ಆವಾಗ ಆಮೇಲೆ ಮುಂದೆ ಬ್ರಹ್ಮನಿಷ್ಠರಾದ ನಂತರ ಇದನ್ನು ಅವರನ್ನು ಜಗತ್ತಿಗೆ ರಮಣ ಮಹರ್ಷಿ ಅಂತ ಹೆಸರಾಗ್ತಾರೆ. ಯಾಕೆಂದರೆ ಅವರ ಹೆಸರು ವೆಂಕಟರಮಣ, ಆ ಕೊನೆಯ ರಮಣ ಇಟ್ಕೊಂಡು ರಮಣ ಮಹರ್ಷಿ ಅಂತ ಹೇಳಿ ಕರೀತಾರೆ. ಅವರನ್ನು ಜಗತ್ತಿಗೆ ಪರಿಚಯ ಮಾಡಿದ್ಯಾರು? ಹೀಗೆ ಎಲ್ಲೋ ಮೂಲೆಯಲ್ಲಿ ಕೂತು ಯಾವಾಗಲೂ ಸಮಾಧಿ ಸ್ಥಿತಿನಲ್ಲಿದ್ದಂತಹ ವ್ಯಕ್ತಿಯನ್ನು ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟಿದ್ಯಾರು ಅಂತ ಹೇಳಿದ್ರೆ ಒಬ್ಬ ಕವಿ ಇರ್ತಾರೆ. ಅವರ ಹೆಸರು ಕಾವ್ಯಕಂಠಮುನಿ ಅನ್ನುವಂತಹ ಬಿರುದನ್ನು ಪಡೆದಿದ್ದಂತಹ ಗಣಪತಿ ಶಾಸ್ತ್ರಿಗಳು. ಇವರು ಕರ್ನಾಟಕದವರು. ಅವರು ಅಲ್ಲಿ ಇನ್ನೂ ಅಷ್ಟು ಜನ ಅವರಿಗೆ ಶಿಷ್ಯಂದರಾಗ್ತಾರೆ. ಅಂದರೆ ಇವರ ಇರುವಿಕೆಯನ್ನು ನೋಡಿ ಶಿಷ್ಯಂದರಾಗೋದು, ಇವರ ಮಾತನ್ನು ಕೇಳಿ ಅಲ್ಲ, ಅಥವಾ ಇವರ ಹತ್ರ ಇರೋ ಒಂದು ಆಸ್ತಿ ಅಂತಸ್ತಿ ಏನೂ ಇಲ್ಲ ಅಂತಹ ಸ್ಥಿತಿಯಲ್ಲಿ ಶಿಷ್ಯರಾಗ್ತಾರೆ. ಅಲ್ಲಿಯೇ ಗಂಭೀರಂ ಶೇಷಯ್ಯರ್ ಅನ್ನೋರೊಬ್ಬರು, ಶಿವಶಂಕರ ಪಿಳ್ಳೈ ಅನ್ನೋರೊಬ್ಬರು, ಎಫ್ ಎಚ್ ಹಂಫ್ರಿ ಅನ್ನೋರೊಬ್ಬರು. ಅವ್ರ ತಾಯಿ ಕೂಡ ಅಣ್ಣ ತೀರ್ಕೊಂಡ ಮೇಲೆ ತಾಯಿನೂ ಬಂದು ಇವ್ರ ಜೊತೆಗೆ ಇದ್ದು ಬಿಡ್ತಾರೆ. ಅವರ ತಾಯಿಯೂ ಕೂಡ ಇವರ ಶಿಷ್ಯೆ ಆಗಿರ್ತಾರೆ. ಹಾಗೆ ಅವರೆಲ್ಲರನ್ನ ಅನುಗ್ರಹ ಮಾಡ್ತಾರೆ ಇವರು. ಆವಾಗ ಭಕ್ತರಿಂದ ಇದನ್ನು ಯಾವ ಅರುಣಾಚಲವನ್ನು ಅಕ್ಷರಮಣ ಮಾಲೈ ಅಂತಾರೆ, ಅರುಣಾಚಲ ಅಂತಾರೆ, ಪಂಚರತ್ನಂ ಅಂತಾರೆ, ಪ್ರದೇಶ ಉಂದಿಯಾರ್ ಅಂತಾರೆ, ನಾನ್ ಯಾರ್, ಅನೇಕ ಕೃತಿಗಳನ್ನು ಇವರು ಬರೀತಾರೆ. ಇವರು ಬರೆಯೋದು ಅಂದರೆ ಅವ್ರಿಗೇನು ಬರೆಯೋದೇ ಇಲ್ಲ, ಅವರು ಹೇಳಿದ್ದನ್ನು ಕೇಳಿ ಬೇರೆಯವರು ಬರೆದಿಟ್ಕೊಳ್ತಾರೆ. ರಮಣರು ಗಣಪತಿ ಶಾಸ್ತ್ರಿಗಳು ಮತ್ತು ಇತರ ಶಿಷ್ಯಂದರೊಂದಿಗೆ ನಡೆಸಿದ ಸಂವಾದ. ಏನು ಸಂವಾದ? ಗಂಟೆಗಟ್ಟಲೆನಾ? ಇಲ್ಲ, ಒಂದು ಮಾತು, ಒಂದು ವಾಕ್ಯ. ಅವರ ಸಂವಾದವೆಲ್ಲ ಅಷ್ಟೇ, ಮೌನವಾಗಿ ಅವರ ಸಂವಾದ ಅಷ್ಟು ಮಾತ್ರ ಮಾಡ್ತಾ ಇದ್ದಾಗ ಈ ರಮಣಗೀತೆ ಎನ್ನುವ 18 ಅಧ್ಯಾಯದ ಒಂದು ಸಂಸ್ಕೃತ ಪದ್ಯಗಳನ್ನು ಬರೆದು ಅವರು ಇವರನ್ನು ರಮಣರನ್ನು ಪ್ರಪಂಚಕ್ಕೆ ಪರಿಚಯ ಮಾಡಿಕೊಡ್ತಾರೆ, ರಮಣ ಮಹರ್ಷಿ ಅಂತ ಹೇಳಿ. ಅಂದರೆ ಅವರು ಬರೆದಿದ್ದೆಲ್ಲಿ ಗೊತ್ತಾ? ಬಹಳ ಆಶ್ಚರ್ಯ ಅನಿಸುತ್ತೆ. ನಮ್ಮ ಕರ್ನಾಟಕದ ಶಿರ್ಸಿಯಲ್ಲಿ ಕೂತು ಇವರು ರಮಣ ಗೀತೆಯನ್ನು ರಚನೆ ಮಾಡ್ತಾರೆ. 18 ಅಧ್ಯಾಯಗಳ ರಮಣ ಗೀತೆ ಅದನ್ನು ಬರೆದಿದ್ದು ಈ ಗ್ರಂಥ. ರಮಣ ಮಹರ್ಷಿಗಳ ಅನುಗ್ರಹ ಗಣಪತಿ ಶಾಸ್ತ್ರಿಗಳ ಬದುಕಿನ ಅಂತರ್ಜಲವಾಗಿತ್ತು. ಅಂದರೆ ಅವರ ಒಂದು ಆಶೀರ್ವಾದ, ಅವರು ನೆನೆಸ್ಕೊಂಡ್ರೆ ಇವರಿಗೆ ಆ ಉತ್ಸಾಹ ಉಕ್ಕಿ ಹರಿತಾ ಇತ್ತು. ಏನು ಬೇಕಾದರೂ ಬರೆಯುವಂತಹ, ಅಂದರೆ ಅವರು ಹೇಳಿದ್ದನ್ನು ನೆನೆಸಿಕೊಂಡು ಬರೆಯುವಂತಹ ಆಧ್ಯಾತ್ಮಿಕ ಶಕ್ತಿ ಅವರಿಗಿತ್ತು. ಈ ವಿರೂಪಾಕ್ಷ ಗುಹೆ ಅನ್ನೋ ಗುಹೆನಲ್ಲಿದ್ದರು. ಅದರ ಬಗ್ಗೆ ನಾವು ಆಮೇಲೆ ಡೀಟೇಲಾಗಿ ತಿಳ್ಕೊಳ್ಳೋರಿದ್ದೇವೆ, ಮೌನ ಮುನಿ ರಮಣ ಮಹರ್ಷಿ ಅನ್ನುವ ಎರಡನೆಯ ಲೆಕ್ಚರ್ನಲ್ಲಿ. ವಿರೂಪಾಕ್ಷ ಗುಹೆಯಲ್ಲಿ ಮಹರ್ಷಿ ರಮಣರು 1913ರಿಂದ 1917ರವರೆಗೆ ಅವ್ರೇನು ಮಾಡ್ತಾರೆ, ಅಲ್ಲಿರ್ತಾರಲ್ಲ, ಅವಾಗ ತಮ್ಮ ಶಿಷ್ಯರಾದ ಈ ಗಣಪತಿ ಮುನಿ, ದೈವರಥ, ಯೋಗನಾಥ, ಆಮೇಲೆ ಕಪಾಲಿ, ವಿಶಾಲಾಕ್ಷಿ, ವೈದರ್ಭ ಮತ್ತು ಅಮೃತನಾಥ ಅವರುಗಳು ಒಂದು ಪ್ರಶ್ನೆಗಳನ್ನು ಕೇಳೋರು. ಯಾಕೆಂದರೆ ಈಗ ನಮಗೂ ಅನ್ಸುತ್ತಲ್ವ, ಏನು ಪ್ರಶ್ನೆಗಳನ್ನು ಕೇಳಿದ್ರೆ ಇವರು ಅಷ್ಟೊಂದು ತಿಳಿದವರು, ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತಾರೆ ಅಂತ. ಇವರು ಕೇಳುವ ಪ್ರಶ್ನೆಗಳಿಗೆ ಅವರು ಕೊಟ್ಟಂತಹ ಒಂದು ಲೈನಿನ ಆನ್ಸರು ಅಥವಾ ಒಂದು ಪದದ ಒಂದು ಉತ್ತರಗಳು, ಅವುಗಳನ್ನೇನು ಮಾಡ್ತಾರೆ ಎಲ್ಲ ಇವರು ಕ್ರೋಢೀಕರಿಸ್ಕೊಳ್ತಾ ಇರ್ತಾರೆ. ಎಲ್ಲ ಬರೆದಿಟ್ಕೊಳ್ಳೋದು, ಟೇಪ್ ರೆಕಾರ್ಡ್ ಮಾಡಿ ಇಟ್ಕೊಳ್ಳೋದು, ಈ ರೀತಿಯಾಗಿ ಮಾಡಿ ಇಟ್ಕೊಳ್ತಾ ಇರ್ತಾರೆ. ಮಾಡಿಟ್ಕೊಂಡು ಏನು ಮಾಡ್ತಾರೆ, ಅದರ ಆಧಾರದ ಮೇಲೆ ರಮಣಗೀತೆಯನ್ನು ರಚನೆ ಮಾಡ್ತಾರೆ. ರಮಣಗೀತೆಯಲ್ಲಿ ಏನಿದೆ ಅಲ್ವಾ, ನಮಗೆ ಭಗವದ್ಗೀತೆ ಗೊತ್ತು, ರಮಣಗೀತೆಯಲ್ಲಿ ಏನಿದೆ? ರಮಣಗೀತೆಯಲ್ಲಿ ರಮಣ ಮಹರ್ಷಿಗಳ ಬೋಧೆ ಇದೆ. ರಮಣಗೀತೆ ಅಂತಹ ಆಧ್ಯಾತ್ಮಿಕ ಜ್ಞಾನದ ನೇರವಾದಂತಹ ಬೋಧೆ. ನೇರ, ಯಾಕೆಂದರೆ ಅವ್ರು ನೇರವಾಗಿ ಆತ್ಮನ ಸಂದರ್ಶನ ಮಾಡಿದು, ಆತ್ಮನಲ್ಲಿ ನೆಲೆ ನಿಂತವರು ರಮಣ ಮಹರ್ಷಿಗಳು. ಅವರು ಹೇಳಿದ್ದೆಲ್ಲವೂ ಬೋಧೆಯೇ. ಹಾಗಾಗಿ ನೇರವಾದ ಬೋಧೆ ಇದರಲ್ಲಿ ಸಿಗುತ್ತೆ. ನೇರವಾದ ಬೋಧೆ, ಶಿಷ್ಯರು ಕೇಳಿದಂತಹ ಪ್ರಶ್ನೆಗಳಿಗೆ ಮಹರ್ಷಿಗಳು ಕೊಟ್ಟ ಉತ್ತರವನ್ನು ಶ್ಲೋಕದ ರೂಪದಲ್ಲಿ ಬರೆದಿಟ್ಟಿದ್ದಾರೆ. ಅವರು ತಮಿಳಲ್ಲಿ ಮಾತಾಡೋರು, ಕೆಲವು ಸಂಸ್ಕೃತ ಪದಗಳನ್ನು ಉಪಯೋಗಿಸೋರು, ಯಾವ ಗ್ರಂಥವನ್ನು ಓದಿದವರಲ್ಲ. ಅವರು ಓದಿದ್ದು 7ನೇ ಕ್ಲಾಸು ಏನೋ ಅಷ್ಟೇ. ರಮಣ ಮಹರ್ಷಿಗಳು ಜಾಸ್ತಿ ಓದಿದವರಲ್ಲ, ಅವ್ರು ಯಾವ ಆಧ್ಯಾತ್ಮಿಕ ಗ್ರಂಥವನ್ನು ಓದಿದವರಲ್ಲ. ಅವರ ಅನುಭೂತಿಯೆಲ್ಲ ಸ್ವಂತವಾದಂತಹ ಅನುಭವವೇ, ಬೇರೇನೂ ಇಲ್ಲ. ಯಾರು ಹೇಳ್ಕೊಟ್ಟಿದ್ದಲ್ಲ, ಎಲ್ಲಿಂದನೂ ಇದು ಮಾಡಿದ್ದಲ್ಲ, ಆ ಥರ ಇರುತ್ತೆ. ಹಾಗಾಗಿ ಇವರು ಶಿಷ್ಯರು ಕೇಳಿದ ಪ್ರಶ್ನೆಗಳಿಗೆ ರಮಣ ಮಹರ್ಷಿಗಳು ಕೊಟ್ಟ ಉತ್ತರ ಈ ಒಂದು ರಮಣ ಗೀತೆಯಲ್ಲಿ ಬರೆಯಲ್ಪಟ್ಟಿದೆ. ಹಾಗಾದರೆ ಎಷ್ಟು ಶ್ಲೋಕ ಇರ್ಬೋದು ಈ ಗೀತೆಯಲ್ಲಿ? ನಮಗೆ ಗೊತ್ತಿದೆ, ನಮ್ಮ ಭಗವದ್ಗೀತೆಯಲ್ಲಿ ಎಷ್ಟು ಶ್ಲೋಕ ಇದೆ? 700 ಶ್ಲೋಕ ಇದೆ. ರಮಣ ಗೀತೆಯಲ್ಲಿ 300 ಶ್ಲೋಕ ಇದೆ. 18 ಅಧ್ಯಾಯ, 300 ಶ್ಲೋಕ. ಆ 300 ಶ್ಲೋಕಗಳನ್ನು ನಾನು ಅದು ಅಷ್ಟನ್ನು ಓದಿ ನಾನು ಕೆಲವು ನೋಟ್ಸನ್ನು ಮಾಡಿ 18 ಲೆಕ್ಚರನ್ನು ತಯಾರು ಮಾಡಿದೆ. ಆದರೆ ಅದು ಇನ್ನೂ ಯಾಕೋ ಗೊತ್ತಿಲ್ಲ, ಅದು ಹಾಗೇ ಇದೆ, ಅದಿನ್ನೂ ಎಲ್ಲೂ ಮಾಡೋಕ್ಕೆ ಹೋಗಿಲ್ಲ.
ಈ ರೀತಿಯಾಗಿ ಇದೆ. ಅದರಿಂದ ಕೆಲವು ಶ್ಲೋಕಗಳನ್ನು ಏನು ಮಾಡ್ತಾರೆ, ಕೊನೆಯ ಒಂದೆರಡು ಅಧ್ಯಾಯಗಳಲ್ಲಿ ರಮಣ ಮಹರ್ಷಿಗಳ ಮಹಿಮೆಯನ್ನು, ಅಂದರೆ ಅವ್ರು ಇಂಥವ್ರು, ಅವ್ರು ಹೀಗಿದ್ದಾರೆ ಅಂತ ಕೊಂಡಾಡೋದರಲ್ಲಿ ಕಳೆದಿದ್ದಾರೆ. ಅದು ನಮಗೆ ಅಷ್ಟೊಂದು ಉಪಯೋಗಕರ ಅಲ್ಲ. ನಮಗೆ ಉಪಯೋಗಕರ ಆಗಿರೋದು ಯಾವುದು ಅಂದರೆ ಮೊದಲಿನ ಸುಮಾರು 15, 16 ಅಧ್ಯಾಯಗಳ ಶ್ಲೋಕಗಳು ಮಾತ್ರ ನಮಗೆ ಅನುಕೂಲ. ಯಾಕೆಂದರೆ ಇದರಲ್ಲಿ ಆತ್ಮದ ವಿಚಾರ ಮತ್ತು ಅಲ್ಲಿ ಆತ್ಮನನ್ನು ತಲುಪಲಿಕ್ಕೆ ನಾವು ಹೋಗಬೇಕಾದಂತಹ ದಾರಿ, ಇಷ್ಟು ವಿಚಾರಗಳು ಮಾತ್ರ ನಮಗೆ ಬೇಕಾಗತ್ತೆ. ಅದನ್ನು ನಾವು ಮಾಡ್ಕೊಳ್ಬಹುದು, ನೋಡ್ಕೊಳ್ಬಹುದು. ಹಾಗಾಗಿ ಇಲ್ಲೇನಾಗುತ್ತೆ ಅಂದರೆ, ನಾವು ಭಗವದ್ಗೀತೆಯನ್ನು ನೋಡಿದಾಗ ಭಗವದ್ಗೀತೆಯನ್ನು ಈ ಕೃಷ್ಣದ್ವೈಪಾಯನ ಅಂದರೆ ನಮ್ಮ ವ್ಯಾಸ ಮಹರ್ಷಿಗಳು ಬರೆದಿರುವಂಥದ್ದು. ಕೃಷ್ಣ ಹೇಳಿದ್ದು ನಿಜ, ಆದರೆ ಬರೆದಿಟ್ಟದ್ದು ಯಾರು? ಬರೆದದ್ದು ವ್ಯಾಸ ಮುನಿಗಳು ಬರೆದಿದ್ದು ಭಗವದ್ಗೀತೆಯನ್ನು. ಆಮೇಲೆ ಶ್ರೀಕೃಷ್ಣನ ಬೋಧೆಯನ್ನು ತಿಳಿಸ್ಲಿಕ್ಕೆ ಅವರು ಬರೆದಿದ್ದು ತಾನೆ. ಬೋಧೆ ಕೃಷ್ಣನದ್ದು, ಆದರೆ ಬರೆದಿಟ್ಟದ್ದು ವ್ಯಾಸರು. ಹಾಗೆ ಅದೇ ರೀತಿ ಅನೇಕ ಗೀತೆಗಳಿದೆ, ನಮಗೆ ಗೊತ್ತಿದೆ. ಅನೇಕ ಗೀತೆ ಏನೇನಿದೆ ನಾವೇ ಓದಿದ್ದೇವೆ. ಅಷ್ಟಾವಕ್ರ ಗೀತೆ ಅಲ್ವಾ? ಆಮೇಲೆ ಅವಧೂತ ಗೀತೆ ಅಂತ ಒಂದಿದೆ, ಉತ್ತರ ಗೀತೆ ಅಂತ ಒಂದಿದೆ, ರಿಭುಗೀತೆ ಅಂತ ಒಂದಿದೆ, ಇತ್ಯಾದಿ ಅನೇಕ ಗೀತೆಗಳಿದೆ. ಇಲ್ಲ ಅಂತ ಇಲ್ಲ, ಈ ರೀತಿ ಗೀತೆಗಳು ಉಂಟು. ಎಲ್ಲವೂ ಕೂಡ ಆಧ್ಯಾತ್ಮಿಕ ಗೀತೆಗಳೇನೆ, ಆಧ್ಯಾತ್ಮಿಕದ ವಿಚಾರಗಳನ್ನು ತಿಳಿಸ್ಲಿಕ್ಕೆ ಇರುವಂತಹ ಗೀತೆಗಳು. ಈ ಅದ್ವೈತದ ಮಹತ್ವವನ್ನೇ ಬೋಧಿಸುವಂತಹದ್ದೆಲ್ಲವೂ ಕೂಡ. ಯಾವುದು ದ್ವೈತವನ್ನು ಹೇಳಿಲ್ಲ. ಅದ್ವೈತ ಅಂದರೆ ಇರುವುದೆಲ್ಲ ಒಂದೇ ಶಕ್ತಿ, ಒಂದೇ ಚೈತನ್ಯ, ಆತ್ಮ. ನಾವೆಲ್ಲ ಎಲ್ಲರಲ್ಲಿಯೂ ಇರುವುದು ಅದೇನೆ. ನಾವೆಲ್ಲ ಬೇರೆ ಬೇರೆ ರೂಪದಲ್ಲಿ ಕಂಡರೂ ಕೂಡ ಒಳಗಿರುವಂತಹದ್ದು ಚೈತನ್ಯ ಇರೋದು ಒಂದೇ. ಇದನ್ನೇ ಎಲ್ಲ ಗೀತೆಗಳು ಬೋಧಿಸಿದ್ದು. ಕೃಷ್ಣ ಪರಮಾತ್ಮ ಹೇಳಿದ್ದು ಇದನ್ನೇ, ರಮಣ ಗೀತೆ ಹೇಳುವುದು ಇದನ್ನೇ. ಹಾಗಾಗಿ ರಮಣ ಗೀತೆಯಲ್ಲಿ ಇನ್ನೇನಪ್ಪ ಇದೆ ಹೊಸದಾಗಿ ಅಂದರೆ ಆ ಗೀತೆಯಲ್ಲಿ ಇಲ್ಲದ್ದು ಆ ಥರ ನಾವು ಹೋಲಿಕೆ ಮಾಡಲಿಕ್ಕಾಗಲ್ಲ. ರಮಣಗೀತೆಯಲ್ಲಿ ಸತ್ಯ ಬೋಧೆಯ ಜೊತೆಗೆ ಒಂದು ಓದುಗರಿಗೆ ಸರಿಯಾದ ಜೀವನ ನಡೆಸೋದಕ್ಕೆ ಮಾರ್ಗದರ್ಶನ ಕೂಡ ಸಿಗತ್ತೆ. ಗೀತೆಯಲ್ಲಿ ಸಿಕ್ಕಂತೆಯೇ ಗೀತೆಯಲ್ಲೂ ಕೃಷ್ಣ ಹೇಗಿರಬೇಕು ಹೇಗಿರಬಾರ್ದು ಎಲ್ಲವನ್ನೂ ಹೇಳ್ತಾರೆ. ಅದೇ ರೀತಿ ರಮಣರು ಕೂಡ ಹೇಳ್ತಾರೆ, ಯಾರು ಓದ್ತಾರೋ ಅವರಿಗೆ ಅಥವಾ ಯಾರು ಕೇಳ್ತಾರೋ ಅವರಿಗೆ ಯಾವ ರೀತಿ ಜೀವನವನ್ನು ನಡೆಸಬೇಕು, ಯಾವ ರೀತಿ ಜೀವನ ನಡೆಸಿದಾಗ ನಿಮಗೆ ಆತ್ಮ ಸಾಕ್ಷಾತ್ಕಾರ ಅನ್ನೋ ಪದ ಅವರು ಉಪಯೋಗಿಸೋದಿಲ್ಲ. ಆತ್ಮನಲ್ಲಿ ನೀವು ಸೇರ್ತೀರಾ ಅನ್ನುವುದನ್ನು ಹೇಳ್ತಾರೆ ಅವರು. ಅಂದರೆ ನಮ್ಮ ಮನೋಚಿಂತನೆಗಳ ದಿಕ್ಕನ್ನು ಬದಲಾಯಿಸುವಂತಹ ಮಾತುಗಳನ್ನು ಇವರು ಹೇಳ್ತಾ ಹೋಗ್ತಾರೆ. ಅಂದರೆ ನಾವು ಬೇರೆಯದೇ ರೀತಿಯಲ್ಲಿ ಯೋಚನೆ ಮಾಡ್ತಿರ್ತೀವಿ, ಬೇರೆಯದೇ ರೀತಿಯಲ್ಲಿ ತಿಳ್ಕೊಳ್ತಿರ್ತೇವೆ. ಆದರೆ ರಮಣರು ಹೇಳ್ತಾರೆ, ಆತ್ಮದ ಸಾಕ್ಷಾತ್ಕಾರ ಅಲ್ಲ, ಆತ್ಮದಲ್ಲೇ ನೀವಿರೋದು ಅಂತ ಹೇಳ್ತಾರೆ. ನಿಮ್ಮ ಜಾಗನೇ ಆತ್ಮ, ನೀವೇ ಆತ್ಮ, ಅದರಲ್ಲಿ ಸಾಕ್ಷಾತ್ಕಾರದ ಪ್ರಶ್ನೆ ಎಲ್ಲಿಂದ ಬಂತು ಅಂತಾರೆ ಅವರು. ಹಾಗೆ ಅವರು ಅಲ್ಲಿವರೆಗೆ ಅವರು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಅಂದರೆ ನಮ್ಮ ಮನೋಚಿಂತನೆ ಅಥವಾ ನಮ್ಮ ಆಲೋಚನೆ ಎಲ್ಲ ಆ ದಿಕ್ಕಲ್ಲಿರುತ್ತಲ್ವ. ನನಗೆ ಆತ್ಮ ಸಾಕ್ಷಾತ್ಕಾರ ಆಗಬೇಕು, ಆತ್ಮನನ್ನು ನಾನು ನೋಡಬೇಕು. ನಾನು ನೋಡೋದು ಅಂದರೆ ಅರ್ಥ ಏನಿದೆ? ಆತ್ಮ ಬೇರೆ ನಾನು ಬೇರೆ ಆಗೋಗ್ತೀವಲ್ವ.
ಆ ಪ್ರಶ್ನೆನೇ ಇಲ್ಲ. ನಾನೇ ಆತ್ಮ, ಆದ್ದರಿಂದ ನನ್ನ ಒಳಗೆ ನಾನು ಸೇರಿ ಹೋಗುವುದಷ್ಟೇ ಇಲ್ಲಿ ನಡೆಯುವ ಕ್ರಿಯೆ ಅಂತ ರಮಣರು ಹೇಳ್ತಾರೆ. ಹಾಗಾಗಿ ನಮ್ಮ ಮನೋಚಿಂತನೆಯ ದಿಕ್ಕನ್ನು ಅವರು ಬದಲಾಯಿಸ್ತಾರೆ. ಹಾಗೆಯೇ ನಮ್ಮಲ್ಲಿ ಅತ್ಯಂತ ಶಾಂತಿ ನೆಲೆಸುವಂತೆ ನೋಡ್ಕೊಳ್ತಾರೆ. ಏಕೆಂದರೆ ನಮ್ಮ ಮನೋಚಿಂತನೆ ಬದಲಾದರೆ ನಾನು ಎಲ್ಲಿಗೂ ಪ್ರಯಾಣ ಮಾಡಬೇಕಾಗಿಲ್ಲ, ಆತ್ಮಸಾಕ್ಷಾತ್ಕಾರಕ್ಕಾಗಿ ನಾನು ಏನೂ ಮಾಡಬೇಕಾಗಿಲ್ಲ, ನನ್ನ ಒಳಗೆ ಹೋಗಬೇಕು, ನಾನು ನನ್ನನ್ನು ನಾನು ನೋಡ್ಕೊಳ್ಬೇಕು, ನಾನು ಯಾರು ಅಂತ ಹೇಳಿ ಯೋಚನೆ ಮಾಡಬೇಕು, ನಾನು ಯಾರು ಅನ್ನೋದನ್ನು ತಿಳ್ಕೊಳ್ಬೇಕು ಅಷ್ಟೇ ಅವ್ರು ಹೇಳೋದು. ಅಂದರೆ ಅದಕ್ಕಾಗಿ ನಿನ್ನ ಪ್ರಯಾಣ ಹೊರಗಿಲ್ಲ, ಹೊರಗಡೆ ಅಲ್ಲ, ನಿನ್ನ ಪ್ರಯಾಣ ನಿನ್ನ ಒಳಗೆ. ಅದನ್ನು ಹೇಳ್ತಾರೆ. ನೀನು ಕೂತ ಕಡೆಯಲ್ಲಿಯೇ ಮಾಡ್ಕೊಳ್ಬೋದು, ನಿಂತ ಕಡೆಯಲ್ಲಿಯೇ ಮಾಡ್ಕೊಳ್ಬಹುದು. ಎಷ್ಟು ಸರಳವಾಗಿ ಹೇಳ್ತಾರೆ ಅಂದರೆ ಅಷ್ಟು. ಇದು ನಮಗೇನು ಮಾಡುತ್ತೆ ಅಂದರೆ ಒಂದು ಶಾಂತಿಯನ್ನು ಕೊಡುತ್ತೆ. ಅಯ್ಯೋ, ನಾವೇನು ಮಾಡಬೇಕಾಗಿಲ್ಲ, ನಾನು ಯಾರು ಅಂತ ತಿಳ್ಕೊಂಡ್ರೆ ಆಯಿತು. ಆದರೆ ಆ ನಾನು ಯಾರು ಅಂತ ತಿಳ್ಕೊಳ್ಳೋದು ಎಷ್ಟು ಕಷ್ಟ ಇದೆ ಅಂತ ತಿಳ್ಕೊಳ್ಳೋಕೆ ಹೋದವರಿಗೆ ಮಾತ್ರ ಗೊತ್ತಾಗತ್ತೆ. ಆ ನಾನು ಯಾರು ಅಂದರೆ ನಾನು, ಆ ನಾನು ಅನ್ನೋದು ಅಂದರೆ ಈ ಚಿಕ್ಕ ನಾನು ಎಷ್ಟು ಆಟ ಆಡಿಸುತ್ತೆ ನಮ್ಮನ್ನು, ಮನಸ್ಸು ಎಷ್ಟು ಆಟ ಆಡಿಸುತ್ತೆ ಅಂತ ನಮಗೆ ಗೊತ್ತಾಗತ್ತೆ. ಹಾಗಾಗತ್ತೆ. ಆಮೇಲೆ ನಮ್ಮಲ್ಲಿ ಸಹಜವಾದ ಆನಂದ, ಸಹಜವಾದ ಶಾಂತಿ ಅವೆಲ್ಲವೂ ಕೂಡ ನಮ್ಮಲ್ಲಿ ನೆಲೆಯೂರುವಂತೆ ಮಾಡ್ತಾರೆ. ಯಾಕೆಂದರೆ ನೀನೇ ಆತ್ಮ, ನೀನು ಇನ್ನೇನನ್ನೂ ಹುಡುಕಬೇಕಾಗಿಲ್ಲ ಅಂದಾಗ ಎಷ್ಟು ಶಾಂತಿ ಆಗತ್ತೆ, ಹೌದಲ್ವ? ನಾನೇ ಆತ್ಮ ಇದ್ದಾಗ ಸಹಜ ಸ್ಥಿತಿಯಲ್ಲಿ ಇದ್ದುಬಿಡೋದಲ್ವ ಅಂತ ತಕ್ಷಣ ಸಹಜ ಸ್ಥಿತಿಯಲ್ಲಿ ನಾವು ಒಂದು ಕ್ಷಣವಾದರೂ ನಮಗಿರಲಿಕ್ಕೆ ಸಾಧ್ಯ ಉಂಟು. ಯಾಕೆಂದರೆ ಅಂತಹ ಬೋಧೆಯನ್ನು ನಮಗೆ ಗುರುಗಳು ಕೊಡ್ತಾರೆ. ಆ ಸಹಜ ಆನಂದ, ಸಹಜ ಸ್ಥಿತಿ ನಮ್ಮಲ್ಲಿ ನೆಲೆ ನಿಲ್ಲತ್ತೆ, ಅದು ನೆಲೆಯೂರುವಂತೆ ಮಾಡುತ್ತೆ. ರಮಣ ಗೀತೆಯಲ್ಲೂ ಕೂಡ ನಾನು ಹೇಳಿದ ಹಾಗೆ 18 ಅಧ್ಯಾಯಗಳಿದೆ. ಈ 18 ಅಧ್ಯಾಯಗಳಿದ್ದು ಪ್ರಶ್ನೋತ್ತರ ರೂಪದಲ್ಲಿ ರಚನೆ ಮಾಡಿದ್ದಾರೆ. ಅಂದರೆ ಒಬ್ಬರು ಪ್ರಶ್ನೆ ಕೇಳೋದು, ನಮ್ಮ ಗೀತೆಯೂ ಹಾಗೆ ಇದೆ ಅಲ್ವಾ? ಅರ್ಜುನ ಪ್ರಶ್ನೆ ಕೇಳ್ತಾನೆ, ಕೃಷ್ಣ ಪರಮಾತ್ಮ ಉತ್ತರ ಕೊಡ್ತಾರೆ. ಇಲ್ಲಿ ಅನೇಕ ಶಿಷ್ಯಂದಿರು, ಈಗಿನ ಅವರ ಹೆಸರುಗಳನ್ನು ಹೇಳಿದೆ, ಗಣಪತಿ ಮುನಿ ಇದಂತವರೆಲ್ಲ, ಅವರು ಕೇಳಿದ ಪ್ರಶ್ನೆಗಳಿಗೆ ರಮಣರು ಕೊಟ್ಟಂತಹ ಒಂದು ಸಾಲಿನ ಅಥವಾ ಒಂದು ಪದದ ಏನು ಉತ್ತರ ಇತ್ತು ಅದನ್ನು ಮಾಡಿ ಈಗೇನು ಮಾಡ್ತಾರೆ ಅವರು ಪ್ರಶ್ನೋತ್ತರ ರೂಪದಲ್ಲಿಯೇ ಇದನ್ನು ರಚನೆ ಮಾಡ್ತಾರೆ. ಇದರಲ್ಲಿ ಪ್ರಮುಖವಾಗಿ ಬರುವಂತಹದ್ದೇನು ಅಂದರೆ ನಾನು ಯಾರು ಅನ್ನೋದನ್ನು ಕಂಡು ಹಿಡ್ಕೊಳ್ಳಿ, ಅದು ಕಂಡು ಹಿಡಿಯೋದಕ್ಕೆ ದಾರಿ, ಇಷ್ಟನ್ನೇ ಈ ಇಡೀ ಗ್ರಂಥದಲ್ಲಿ ತೋರಿಸ್ತಾ ಹೋಗುವಂತಹದ್ದು. ಅಂದರೆ ಏನು ಮಾಡಬೇಕಿಲ್ಲಿ ಅಂದರೆ ಪ್ರಶ್ನೋತ್ತರ ರಮಣರನ್ನು ಕೇಳೋದಲ್ಲ, ಪ್ರಶ್ನೆಗೆ ಉತ್ತರ ರಮಣರು ಕೊಟ್ಟರು ನಿಜ. ಅವ್ರು ಏನು ಕೊಟ್ಟರು ಅಂದರೆ, ಈಗ ನಿನ್ನನ್ನು ನೀನು ಪ್ರಶ್ನೆ ಮಾಡ್ಕೊ, ನಿನ್ನನ್ನು ನೀನು ಪ್ರಶ್ನೆ ಮಾಡ್ಕೊ. ಏನಂತ? ನಾನು ಯಾರು? ಪ್ರತಿಯೊಬ್ಬರೂ ಒಂದೇ ಪ್ರಶ್ನೆ ಅಲ್ವಾ? ಈಗ ಇಷ್ಟು ಜನ ಕೂತಿದ್ದೀವಿ, ಇಷ್ಟು ಜನಕ್ಕೂ ಏನಿದೆ ಪ್ರಶ್ನೆ? ಒಂದೇ ಪ್ರಶ್ನೆ, ನಾನು ಯಾರು? ಅದನ್ನು ನೀನು ಕಂಡು ಹಿಡ್ಕೊಂಡು ಹೋಗಬೇಕಾಗತ್ತೆ ಅಂತ ಹೇಳ್ತಾರೆ. ನಾನು ಯಾರು ಅನ್ನೋದನ್ನು ನಮ್ಮನ್ನೇ ಪ್ರಶ್ನೆ ಮಾಡ್ಕೊಳ್ತಾ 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 ಆತ್ಮಜ್ಞಾನ ನಿಮಗೆ ಸಿಕ್ಕಿಬಿಡುತ್ತೆ ಅಂತ ಹೇಳಿ ಆತ್ಮಜ್ಞಾನಕ್ಕೆ ಹೋಗುವಂತಹ ಒಂದು ವಿಧಾನವನ್ನು ಅವರು ನಮಗೆ ತಿಳಿಸ್ಕೊಡ್ತಾರೆ. ಇನ್ನು ಗಣಪತಿ ಮುನಿಯವರು ರಚಿಸಿದಂತಹ ಈ ರಮಣಗೀತೆಯನ್ನು ಅದು ತೊಗೊಂಡು ಹೋಗಿ ರಮಣ ಮಹರ್ಷಿಗಳಿಗೆ ಅಲ್ಲಿ ಅರುಣಾಚಲದಲ್ಲಿ ಇವರು ವಾಚನ ಮಾಡ್ತಾರೆ, ಓದ್ತಾರೆ. ಅಷ್ಟು ಶ್ಲೋಕಗಳನ್ನು ಓದಿ ಹೇಳ್ತಾರೆ, 300 ಶ್ಲೋಕನೂ ಓದಿ ಹೇಳ್ತಾರೆ. ಆವಾಗ ರಮಣ ಮಹರ್ಷಿಗಳು ಹ್ಞೂ ಪುಸ್ತಕ ಮಾಡು ಅಂತ ಒಂದೇ ಒಂದು ವಾಕ್ಯದಲ್ಲಿ ಹೇಳ್ತಾರೆ. ಪುಸ್ತಕದಲ್ಲಿ ಮುದ್ರಿಸೋದಕ್ಕೆ ಅವರು ಒಪ್ಪಿಗೆಯನ್ನು ಕೊಡ್ತಾರೆ. ಎಲ್ಲವೂ ಸರಿಯಾಗಿದೆ ಅಂತ ತಲೆ ಅಳ್ಳಾಡಿಸ್ತಾರೆ. ಅದು ಬಾಯಲ್ಲೇನು ಹೇಳಲ್ಲ ಅವರು, ಎಲ್ಲ ಸರಿಯಾಗಿದೆ, ಮಾಡು ಮಾಡು ಮುಂದುವರಿ ಅಂತ ಹೇಳ್ತಾರೆ ಅವರು. ರಮಣ ಮಹರ್ಷಿಗಳ ಶಕ್ತಿ ಸಾಮರ್ಥ್ಯ ಹೇಗಪ್ಪ ಇತ್ತು ಅಂತ ಹೇಳಿದ್ರೆ, ಯಾವುದೇ ಆಧ್ಯಾತ್ಮ ಗ್ರಂಥವನ್ನು ಓದಿ ಹೇಳಿದರೆ ಅದನ್ನು ಕೇಳಿಸ್ಕೊಳ್ಳೋರು. ಈಗ ವಿವೇಕ ಚೂಡಾಮಣಿಯನ್ನು ಓದಿ ಹೇಳ್ತಾರೆ ಕೆಲವರು. ಒಬ್ಬೊಬ್ಬರು ಒಂದೊಂದು ಗ್ರಂಥವನ್ನು, ಆಧ್ಯಾತ್ಮಿಕ ಗ್ರಂಥವನ್ನು ರಮಣ ಮಹರ್ಷಿಗಳಿಗೆ ಓದಿ ಹೇಳ್ತಾರೆ. ಆವಾಗ ಅವರೆಲ್ಲವನ್ನ ಕೇಳಿಸ್ಕೊಂಡ್ಬಿಟ್ಟು ಆಮೇಲೆ ಯಾವುದೇ ಭಾಷಣ ಆಗಲಿ ಕೇಳಿಸ್ಕೊಳ್ತಿರ್ತಾರೆ ಅವರು. ನಂತರ ತಲೆ ಅಳ್ಳಾಡಿಸಿ ಸರಿಗಿದೆ ಅಂತ ಅನ್ನೋ ರೀತಿಯಲ್ಲಿ, ಪದಗಳೇನಿಲ್ಲ, ತಲೆ ಅಳ್ಳಾಡಿಸಿ ಸರಿಗಿದೆ ಅಥವಾ ಇಡೀ ಭಾಷಣದ ಸಾರಾಂಶವನ್ನು ಕೇವಲ 2-3 ವಾಕ್ಯಗಳಲ್ಲಿ ಹೇಳಿಬಿಡ್ತಾರೆ. ಇಷ್ಟೇ ಇದರ ಸಾರಾಂಶ. ನೀವು ಇಷ್ಟು ಗಾತ್ರದ ಗ್ರಂಥ ಬೃಹದಾರಣ್ಯಕ ಬೇಕಾದ್ರೂ ಓದಿ, ಏನು ಬೇಕಾದ್ರೂ ಓದಿ ಹೇಳಿ, ಆದರೆ ಅವರು ಎಲ್ಲವನ್ನ ಕೇಳಿಸ್ಕೊಳ್ತಾರೆ, ಸಹನೆಯಿಂದ ಸುಮ್ಮನೆ ಕೂತ್ಕೊಂಡು ಕೇಳಿಸ್ಕೊಳ್ತಾರೆ. ಕೊನೆಯಲ್ಲಿ ಹೇಳೋದೇನು, 2 ಅಥವಾ 3 ವಾಕ್ಯಗಳಲ್ಲಿ ಇದು ಹೀಗೆ, ಇಷ್ಟು ಅದರ ಸಾರಾಂಶ. ಅಷ್ಟೊಂದು ಶಕ್ತಿ ಎಲ್ಲಿಂದ ಬಂತು? ಆತ್ಮನಲ್ಲಿ ಅವರು ನೆಲೆ ನಿಂತಿದ್ದರಿಂದ. ಇನ್ನು ರಮಣಗೀತೆ ಇದೆಯಲ್ಲ, ಈಗ ನಾವು ತಗೊಂಡಿರೋದು 2 ಭಾಷಣಗಳನ್ನು ತಗೊಳ್ತೇನೆ. ಅದು ಅದರಲ್ಲಿ ಇದು ಆಧ್ಯಾತ್ಮದ ಒಂದು ಪಥ, ಆಧ್ಯಾತ್ಮದ ದಾರಿ. ಇದರಲ್ಲಿ ಬರೋ ವಿಷಯ ಅತ್ಯಂತ ಅನನ್ಯವಾದಂತಹದ್ದು. ಅಂದರೆ ಮನಸ್ಸನ್ನು ವ್ಯವಸ್ಥೆಗೊಳಿಸುವಂತಹ ಕ್ರಿಯೆ ಮತ್ತು ಮನಸ್ಸಿನ ಗಂಟನ್ನು ಬಿಡಿಸಿಕೊಳ್ಳುವ ಕ್ರಿಯೆ. ಈಗ ನಾವು ಏನೇನೋ ಗೋಜಲು ಮಾಡಿಕೊಂಡು ನಮ್ಮ ಮನಸ್ಸನ್ನು ಗಂಟುಗಳು ಹಾಕ್ಕೊಂಡು ಹಾಕ್ಕೊಂಡು ಗಂಟಿನ ಒಂದು ಮೂಟೆ ಮಾಡ್ಕೊಂಬಿಟ್ಟಿದ್ದೀವಲ್ಲ, ಆ ಗಂಟನ್ನು ಬಿಚ್ಚಿ ಅಂತ ಹೇಳ್ತಾರೆ. ಬಿಚ್ಚೋದಕ್ಕೆ ಅವರು ಸಹಾಯ ಮಾಡ್ತಾರೆ, ಮನಸ್ಸನ್ನು ವ್ಯವಸ್ಥೆ ಮಾಡ್ತಾರೆ, ಗಂಟನ್ನು ಬಿಡಿಸ್ತಾರೆ, ನಾನು ಯಾರು ಅನ್ನೋದನ್ನು ತಿಳ್ಕೊ ಅಂತ ಹೇಳ್ತಾರೆ.
ಜ್ಞಾನ ಅಂದ್ರೇನು ಅನ್ನೋದನ್ನು ತಿಳಿಸ್ಕೊಡ್ತಾರೆ. ಇದೆಲ್ಲವೂ ಕೂಡ ಈ ಗೀತೆಯಲ್ಲಿದೆ. ನಮ್ಮ ಆಧ್ಯಾತ್ಮಿಕ ಸಾಧನಾ ಪಥದಲ್ಲಿ ಬೆಳಕನ್ನು ಬೀರಿ ಅದು ನಮ್ಮನ್ನು ಮುನ್ನಡೆಸುವಲ್ಲಿ ಸಹಾಯ ಮಾಡಬಲ್ಲಂತಹ ಎಲ್ಲ ಜ್ಞಾನವೂ ಈ ಒಂದು ಚಿಕ್ಕ ಗ್ರಂಥದಲ್ಲಿದೆ. ಬರೀ 300 ಶ್ಲೋಕಗಳಲ್ಲಿ ಇದೆಲ್ಲವೂ ಇದೆ. ಹಾಗಾಗಿ ಆತ್ಮಜ್ಞಾನಕ್ಕೆ ಕರೆದೊಯ್ಯುವಂತಹ ಒಂದು ಪುಟ್ಟ ಗ್ರಂಥ ಈ ರಮಣ ಗೀತೆ ಅನ್ನುವಂತಹದ್ದು. ಅದರ ಒಂದು ಕೆಲವು ಅಧ್ಯಾಯಗಳನ್ನು ನಾವೀಗ ಅಧ್ಯಯನ ಮಾಡೋಣಂತೆ. ಹಾಗಾಗಿ ಅವರು ಯಾವ ರೀತಿಯಲ್ಲಿ ಮುಂದಿನ ಸ್ಥಿತಿಯನ್ನು ತೆಗೆದುಕೊಂಡರು ಅನ್ನೋದನ್ನು ನಾನು ಪ್ರಾರಂಭ ಮಾಡ್ತೇನೆ. ಅದು ಆತ್ಮವಿಚಾರ ಅಂತ.